ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಸ್ನೇಹಿತರೆ, ಈಗಾಗಲೇ ಪರಮೇಶ್ವರ್ ಅವರು, ಗೃಹ ಸಚಿವರು ನಮ್ಮನ್ನೆಲ್ಲ ಸ್ವಾಗತ ಮಾಡಿದ್ದಾರೆ. ಇವತ್ತು ನಾನು, ಗೃಹ ಸಚಿವರು ಮತ್ತು ನಮ್ಮ ರಾಜಕೀಯ ಕಾರ್ಯದರ್ಶಿ,
ಮುಖ್ಯ ಮುಖ್ಯ ಕಾರ್ಯದರ್ಶಿ.
ಮುಖ್ಯ ಕಾರ್ಯದರ್ಶಿಗಳು, ಪೊಲೀಸ್ ಮಹಾನಿರ್ದೇಶಕರು, ಅಪರ ಮುಖ್ಯ ಕಾರ್ಯದರ್ಶಿಗಳಾದಂಥ ಗೌರವ್ ಗುಪ್ತಾ ಅವರು, ಆಮೇಲೆ ಬೆಂಗಳೂರಿನ ಪೊಲೀಸ್ ಕಮಿಷನರ್ ಮತ್ತು ಠಾಕೂರ್ ಅವರು, ಅವರು ಡಿ ಜಿ ಪಿ ಅಲ್ಲ, ಡೈರೆಕ್ಟರ್ ಜನರಲ್ ಆಫ್ ಪೊಲೀಸ್, ಮತ್ತು ಹಿರಿಯ ಪೊಲೀಸ್ ಅಧಿಕಾರಿಗಳೆಲ್ಲ ಭಾಗಿಯಾಗಿದ್ದರು. ಇದು ಪೊಲೀಸ್ ವಾರ್ಷಿಕ ಕಾನ್ಫರೆನ್ಸ್. ಪ್ರತಿ ವರ್ಷ ಪೊಲೀಸ್ ಕಾನ್ಫರೆನ್ಸನ್ನು ಮಾಡ್ತೀವಿ. ಅವರು ಕೂಡ ಒಂದು ವರ್ಷದಲ್ಲಿ ಏನೇನು ಸಾಧನೆಗಳನ್ನು ಮಾಡಿದ್ದಾರೆ, ಏನು ಮಾಡಬೇಕು ಮತ್ತು ಸರ್ಕಾರದಿಂದ ಏನೇನು ಆಗಬೇಕು, ಎಲ್ಲ ವಿಚಾರಗಳನ್ನು ಪ್ರಸ್ತಾಪ ಮಾಡ್ತಾರೆ. ಇವತ್ತು ಎರಡು ಸಾವಿರದ ಇಪ್ಪತ್ತ್ಮೂರು ನಾವು ಅಧಿಕಾರಕ್ಕೆ ಬಂದು ಎರಡು ಸಾವಿರದ ಇಪ್ಪತ್ತ್ಮೂರು ಮತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಎರಡು ಸಾವಿರದ ಇಪ್ಪತ್ತೈದು ನಡೀತಾ ಇದೆ. ನಾವು ಅಧಿಕಾರಕ್ಕೆ ಬಂದು ಎರಡು ವರ್ಷಗಳು ತುಂಬ ಹೋಗ್ಬಿಟ್ಟಿದೆ. ಒಂದು ಅಂಕಿಅಂಶಗಳು, ಪೊಲೀಸ್ನವ್ರು ಕೊಟ್ಟಿರ್ತಕ್ಕಂಥ ಅಂಕಿಅಂಶಗಳ ಪ್ರಕಾರ ಇಂಪಾರ್ಟೆಂಟ್ ಅಫೆನ್ಸ್ಗಳು ಕಡಿಮೆ ಆಗಿದ್ದಾವೆ.
Crime.
Crimes, ಕೊಲೆ, ಡಕಾಯಿತಿ, ರಾಬ್ರಿ, ಕಳ್ತನ ಇವೆಲ್ಲ ಕಡಿಮೆ ಆಗಿದ್ದಾವೆ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಇದ್ದದಕ್ಕೂ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಕಡಿಮೆ ಆಗಿದ್ದಾವೆ. ಇನ್ನು ಈ ವರ್ಷ ಪೂರ್ಣ ಆಗಿಲ್ಲ, ಆರು ತಿಂಗಳು ಮುಗಿದಿಲ್ಲ. ಅದು ಕೂಡ ಮಾಹಿತಿಗಳಿದ್ದಾವೆ. ಎರಡು ಸಾವಿರದ ಮೂರರಲ್ಲಿ ಈಗ ಫಾರ್ ಎಕ್ಸಾಂಪಲ್ ಕೊಲೆ ಸಾವಿರದ ಇನ್ನೂರ ತೊಂಬತ್ತೆರಡು ವರದಿಯಾಗಿತ್ತು ಎರಡು ಸಾವಿರದ ಇಪ್ಪತ್ತ್ಮೂರು. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಎರಡು ಸಾವಿರದ ಇನ್ನೂರ ನಾಲ್ಕು, ಅಂದರೆ ಕಡಿಮೆ ಆಯಿತು. ಡಕಾಯಿತಿ ಮುನ್ನೂರ ಹದಿನಾಲ್ಕು ವರದಿಯಾಗಿದ್ದವು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಇನ್ನೂರ ಎಪ್ಪತ್ತು ವರದಿಯಾಗಿದ್ದಾವೆ. ರಾಬ್ರಿ ಸಾವಿರದ ಎಂಟುನೂರ ಎಪ್ಪತ್ತೇಳು ವರದಿಯಾಗಿತ್ತು. ಈ ಸಾರಿ ಸಾವಿರದ ಆರು ಇಪ್ಪತ್ತ ನಾಲ್ಕನೇ ಇಸ್ವಿನಲ್ಲಿ ಸಾವಿರದ ಆರುನೂರ ಏಳು ವರದಿ. ಕಳ್ಳತನ ಇಪ್ಪತ್ತೊಂದು ಸಾವಿರದ ನೂರ ಎಪ್ಪತ್ತೆಂಟು ವರದಿಯಾಗಿತ್ತು. ಇಪ್ಪತ್ತೈದು ಸಾವಿರದ ನೂರ ಎಪ್ಪತ್ತೆಂಟು ಕಳ್ಳತನಗಳಾಗಿತ್ತು ಇಪ್ಪತ್ತ್ಮೂರರಲ್ಲಿ. ಹಗಲೊತ್ತು ರಾತ್ರಿ ಹೊತ್ತು ನಡೀತಕ್ಕಂಥ ಕಳ್ಳತನಗಳು ಸೇರಿ ಇಪ್ಪತ್ತೈದು ಸಾವಿರದ ನೂರ ಎಪ್ಪತ್ತೆಂಟು. ಈ ವರ್ಷ ಇಪ್ಪತ್ತೆರಡು ಅಂದರೆ ಇಪ್ಪತ್ನಾಲ್ಕನೇ ಇಸ್ವಿನಲ್ಲಿ ಇಪ್ಪತ್ತೆರಡು ಸಾವಿರದ ನೂರ ಮೂವತ್ತೇಳು ಕಡಿಮೆ ಆಗಿದೆ. ನಾನು ಪೊಲೀಸ್ನವ್ರಿಗೆ ಏನು ಹೇಳಿದ್ದೀನಿ ಅಂತಂದರೆ, ಅಂಕಿಗಳ ಪ್ರಕಾರ number of theft, number of robbery, number of deaths, ಆಮೇಲೆ
Murders. Murder.
ಮರ್ಡರ್ಸು ಅವು ಕಡಿಮೆ ಆಗಿದ್ದಾವೆ. ಬಟ್ ಕ್ವಾಲಿಟಿ ಇಂಪ್ರೂವ್ ಆಗಬೇಕು. ಚಾರ್ಜ್ ಶೀಟು ಸಕಾಲಕ್ಕೆ ಹಾಕಬೇಕು, ಎಫ್ ಐ ಆರ್ ಬಂದವರಿಗೆ ರಿಜಿಸ್ಟರ್ ಮಾಡ್ಕೋಬೇಕು, ಯಾವುದನ್ನು ಬಿ ರಿಪೋರ್ಟ್ ಹಾಕಾಗಿದ್ರೆ ಹಾಕಬೇಕು. ನೀವು ವಿಳಂಬ ಮಾಡಿದ್ರೆ ಕ್ವಾಲಿಟಿ ಮೇಲೆ ಪರಿಣಾಮ ಬೀರುತ್ತೆ. ಚಾರ್ಜ್ ಶೀಟ್ ವಿಳಂಬ ಮಾಡಿದ್ರೆ
Quality of investigation.
Case ಏನಾಗ್ತದೆ ಅನ್ನೋದ್ರ ಮೇಲೆ ಕನ್ವಿಕ್ಷನ್ನು, ಇದು ಅಕ್ವಿಟಲ್ಲು, ಇದ್ರ ಮೇಲೆ ಪರಿಣಾಮ ಬೀರ್ತದೆ. ಅದಕ್ಕೆ ನಾನು ಹೇಳಿದ್ದೀನಿ, ಈ ಇನ್ವೆಸ್ಟಿಗೇಷನ್ನು ಕ್ವಾಲಿಟಿ ಕ್ವಾಲಿಟಿ ಇರಬೇಕು ಇನ್ವೆಸ್ಟಿಗೇಷನಲ್ಲಿ, ಮತ್ತು ವಿಳಂಬ ಮಾಡಕೂಡ್ದು ಯಾವುದೇ ಕಾರಣಕ್ಕೆ. ಮತ್ತು ಕೂಡಲೇ ಅಪ್ ಅಪರಾಧಗಳಾದಾಗ ಅಪರಾಧಿಗಳನ್ನು ಪತ್ತೆ ಹಚ್ಚಿ ಕಾನೂನು ರೀತಿಯ ಕ್ರಮ ತಗೊಳ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಸೈಬರ್ ಕ್ರೈಮ್ಗಳು ಜಾಸ್ತಿ ಆಗ್ತಾ ಇದ್ದಾವೆ, ಪ್ರತಿ ವರ್ಷನೂ ಕೂಡ ಹೆಚ್ಚಾಗ್ತಾ ಇದ್ದಾವೆ. ಮತ್ತು ಪತ್ತೆ ಆಗ್ತಕ್ಕಂಥದ್ದು ಕಡಿಮೆ ಆಗ್ತಾ ಇದೆ. ಕಳೆದ ವರ್ಷ ಇಪ್ಪತ್ನಾಲ್ಕು ಪರ್ಸೆಂಟ್ ಪತ್ತೆ ಆಗಿದ್ರೆ ಈ ವರ್ಷ ಒಂಬತ್ತು ಪರ್ಸೆಂಟ್ ಪತ್ತೆ ಆಗಿದೆ. ಸೊ ಕ್ವಾಲಿಟಿ ಇನ್ವೆಸ್ಟಿಗೇಷನ್ನು ಆಗಬೇಕು ಅಂತಕ್ಕಂಥ ಮಾತುಗಳನ್ನು ಸ್ಪಷ್ಟವಾಗಿ ಹೇಳಿದ್ದೀವಿ. ಕ್ವಾಲಿಟಿ ಇನ್ವೆಸ್ಟಿಗೇಷನ್ ಆಗಬೇಕು, ಆನ್ ಟೈಮ್ ಆಗಬೇಕು. ಆಮೇಲೆ ಸೀನಿಯರ್ ಆಫೀಸರ್ಸು ಪೊಲೀಸ್ ಸ್ಟೇಷನ್ಗಳಿಗೆ ವಿಸಿಟ್ ಮಾಡಬೇಕು. ವಿಸಿಟ್ ಮಾಡಿ ಯಾವಾಗ ಎಫ್ ಐ ಆರ್ ಆಯಿತು, ಯಾವಾಗ ಚಾರ್ಜ್ ಶೀಟ್ ಹಾಕಿದ್ರು, ಅದರಲ್ಲಿ ಮರ್ಡರ್ಸ್ ಎಷ್ಟಿದ್ದಾವೆ, ಕೊಲೆಗಳು ಎಷ್ಟಿದ್ದಾವೆ, ರಾಬ್ರಿಗಳು ಎಷ್ಟಿದ್ದಾವೆ, ಹೆಣ್ಮಕ್ಳ ದೌರ್ಜನ್ಯಗಳು ಎಷ್ಟಿದ್ದಾವೆ, ಮಕ್ಕಳ ಮೇಲೆ ದೌರ್ಜನ್ಯಗಳು ಎಷ್ಟಿದ್ದಾವೆ, ಇವೆಲ್ಲ ನೋಡಬೇಕು. ಇದರಲ್ಲಿ ವಿಳಂಬ ಆಗಿದೆ ಇಲ್ಲವೋ ಅಂತೇಳಿ ನೋಡಬೇಕು. ಮತ್ತು ಸೂಪರ್ವೈಸ್ ಇವರು ಸೀನಿಯರ್ ಆಫೀಸರ್ಗಳು ತಿರುಗಾಡಬಾರ್ದು, ಆಫೀಸ್ನಲ್ಲೇ ಕೂತಿರಬಾರ್ದು. They must go to the field. ಅದನ್ನು ಇವರು ಹೇಳಿದ್ದಾರೆ, ಗೃಹ ಸಚಿವರು ಹೇಳಿದ್ದಾರೆ, ನಾನು ಹೇಳಿದ್ದೀನಿ ಪೊಲೀಸರು.
ಆಮೇಲೆ ಈ ಡ್ರಗ್ಸ್ ಮುಕ್ತ ಕರ್ನಾಟಕ ಮಾಡಬೇಕು ಅಂತ ಹೇಳಿದ್ದೀನಿ. ಅದಕ್ಕೆ ಎಲ್ಲ ರೀತಿಯ ಪ್ರಯತ್ನವನ್ನು ಮಾಡಬೇಕು. ಡ್ರಗ್ಸ್ ಮುಕ್ತ ಮಾಡಲಿಕ್ಕೆ ಏನು ಮಾಡಬೇಕು, ಏನೇನು ಕ್ರಮಗಳು ತಗೋಬೇಕು. ಈಗ ಹಂಗ್ ಎಲ್ಲಿ ಮಾರಾಟ ಮಾಡ್ತಾರೆ ಪೆಡ್ಲರ್ಗಳ ಮೇಲೆ ಕ್ರಮ ತಗೊಳ್ಳೋದು ಒಂದು, ಎರಡನೇದು ಮಾರಾಟ ಮಾಡ್ತಾರಲ್ಲ ಅಂಗಡಿಗಳಲ್ಲಿ ಅವ್ರ ಲೈಸೆನ್ಸ್ ಕ್ಯಾನ್ಸಲ್ ಮಾಡೋದು ಮಾಡಿ. ಈ ಥರದ್ದು ಮಾಡಲೇಬೇಕು ಅಂತೇಳಿ ಸೂಚನೆ ಕೊಟ್ಟಿದ್ದೀನಿ ನಾನು. ಆಮೇಲೆ ಹೆಣ್ಮಕ್ ಪೋಕ್ಸೋ ಕೇಸು ಪೋಕ್ಸೋ ಕೇಸು ಅದರಲ್ಲಿ ಮಕ್ಕಳ ಮೇಲೆ ಇಂಥ ದೌರ್ಜನ್ಯಗಳಾಗದ ರೀತಿ ನೋಡ್ಕೊಳ್ತಕ್ಕಂಥ ಕೆಲಸ ಮಾಡೋದು. ಅದಕ್ಕೆ ನಾನು ಪೊಲೀಸ್ನವ್ರಿಗೆ ಏನು ಹೇಳಿದ್ದೀನಿ ಅಂದರೆ, ರಾಜ್ಯನ ಈ ಮಾದಕ ದ್ರವ್ಯಗಳ ಮುಕ್ತ ಮಾಡ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಅದಕ್ಕೆ ಎಲ್ಲ ರೀತಿಯ ಏನೇನು ಸಹಾಯ ಬೇಕು ಎಲ್ಲ ರೀತಿಯ ಸಹಾಯನೂ ಕೂಡ ಸರ್ಕಾರ ಕೊಡಲಿಕ್ಕೆ ತಯಾರಾಗಿದೆ, ಮಾಡಬೇಕು ಅಂತ ಹೇಳಿದ್ದೀನಿ. ಆಮೇಲೆ ಪೊಲೀಸ್ನವರು ನಮ್ಮ ಸ್ಟ್ರೆಂತು ಒಂದು ಲಕ್ಷದ ಹನ್ನೊಂದು ಸಾವಿರ ಚಿಲ್ಲರೆ ಇದ್ದಾರೆ. ಅದರಲ್ಲಿ ತೊಂಬತ್ತ ಏಳು ಸಾವಿರ ತೊಂಬತ್ತೆಂಟು ಸಾವಿರ ಭರ್ತಿಯಾಗಿದೆ. ಇನ್ನು ಉಳಿದವನು ಭರ್ತಿ ಮಾಡಬೇಕು ಅಂತ ಮನವಿ ಮಾಡಿದ್ದಾರೆ. ಈಗ ನೋಡು,
ಹದಿನೆಂಟು ಸಾವಿರ ವೇಕೆನ್ಸಿ.
ಸುಮಾರು ಹದಿನಾರು ಪರ್ಸೆಂಟ್ ವೇಕೆನ್ಸಿ ಇದೆ. ಇದು ಇವತ್ತಿನ ಬಂದಿರೋದಲ್ಲ, ನಾವು ಬಂದ ಮೇಲೆ ಬಂದಿರೋದಲ್ಲ, ಭಾಳ ದಿನದಿಂದ ಬಂದಿದೆ.
ಹಂತ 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 ಹಂತವಾಗಿ ರಿಕ್ರೂಟ್ ಮಾಡಿ.
ಅದಕ್ಕೆ ಹದಿನೈದು ಪಾಯಿಂಟ್ ಆರು ನಾಲ್ಕು ಪರ್ಸೆಂಟ್ ಕಡಿಮೆ ಇದೆ ವೇಕೆನ್ಸಿ ಇರ್ತಕ್ಕಂಥದ್ದು. ತೊಂಬತ್ತೇಳು ಸಾವಿರದ ಇನ್ನೂರ ಹತ್ತೊಂಬತ್ತು ಒಟ್ಟು ಸ್ಟ್ರೆಂತ್ ಇರ್ತಕ್ಕಂಥದ್ದು ಹನ್ನೊಂದು ಲಕ್ಷದ ಹದಿನೈದು ಸಾವಿರದ ಇನ್ನೂರ ನಲವತ್ತೆರಡು. ನಾವು ಈಗ ತೊಂಬತ್ತೇಳು ಸಾವಿರದ ಇನ್ನೂರ ಹತ್ತೊಂಬತ್ತು ಎಲ್ಲ ಪೊಲೀಸ್ನವರು, ಕಾನ್ಸ್ಟೇಬಲ್ಗಳು, ನಾನ್ ಪೊಲೀಸ್ನವರು ಅವರೆಲ್ಲ ಸೇರಿ, ತಾಂತ್ರಿಕ ವರ್ಗದವರು ಎಲ್ಲ ಸೇರಿ, ಲಿಪಿಕ ಹುದ್ದೆಯವರು, ತಾಂತ್ರಿಕ ಹುದ್ದೆಯವರು ಅವರೆಲ್ಲರೂ ಸೇರಿಕೊಂಡು ಇಷ್ಟಿದ್ದಾರೆ. ನಾನು ಈಗ ಇನ್ನೊಂದೇನು ಹೇಳಿದ್ರು ಅಂತಂದರೆ, ನಾವು ರಿಕ್ರೂಟ್ಮೆಂಟ್ ನಿಲ್ಲಿಸ್ಬಿಟ್ಟಿದ್ದೀವಿ. ನಾನು ಹೇಳಿದೆ, ರಿಕ್ರೂಟ್ಮೆಂಟ್ ಇನ್ನೊಂದು ಎರಡು ಮೂರು ತಿಂಗಳಲ್ಲಿ ಮುಗೀತದಪ್ಪ, ಒಳ ಮೀಸಲಾತಿ ಬಗ್ಗೆ ರಿಕ್ರೂಟ್ಮೆಂಟ್ ನಿಲ್ಲಿಸ್ಬಿಟ್ಟಿದ್ದೀವಿ, ಅದಾದಮೇಲೆ ಕೂಡಲೇ ಮಾಡೋಕ್ಕೆ ಅವಕಾಶ ಕೊಡ್ತೀವಿ ಅಂತ ಹೇಳಿದ್ದೀನಿ ನಾನು.
ಈಗ ಸುಮಾರು ನಾಲ್ಕು ಸಾವಿರ ಚಿಲ್ಲರೆ ಎಲ್ಲ ಪೊಲೀಸ್ನವ್ರು ಮಾಡಕ್ಕೆ ಕೊಟ್ಟಿರೋದು ಈ ವರ್ಷ ನಾಲ್ಕು ಸಾವಿರದ ನಾಲ್ಕುನೂರ ಹನ್ನೊಂದು ಜನಕ್ಕೆ ಪರ್ಮಿಷನ್ ಕೊಟ್ಟಿದ್ದೀವಿ ತುಂಬಿಕೊಳ್ಳಲಿಕ್ಕೆ. ನಾಲ್ಕು ಸಾವಿರದ ನಾಲ್ಕುನೂರ ಹನ್ನೊಂದು ಜನ ತುಂಬಿಕೊಳ್ಳಲಿಕ್ಕೆ ಅವರಿಗೆ ಅವಕಾಶ ಮಾಡಿಕೊಟ್ಟಿದ್ದೀವಿ, ಸರ್ಕಾರ ಅನುಮತಿ ಕೊಟ್ಟಿದೆ. ಇದನ್ನು ಉಪಯೋಗಿಸ್ಕೊಂಡು ಈ ವರ್ಷದಲ್ಲೇ ತುಂಬ್ತೀವಿ, ಎಲ್ಲ ಸಿದ್ಧತೆ ಮಾಡ್ಕೊಳ್ಳಿ, ಈ ವರ್ಷದಿಂದ ತುಂಬ ತುಂಬೋಣ ಅಂತ ಹೇಳಿ, ಈ ವರ್ಷನೇ ತುಂಬೋಣ ಅಂತ ಹೇಳಿ. ಆಮೇಲೆ ಯಾರು ಅವರು ಶ್ರೀಮಂತರಿರಲಿ, ಬಲಾಢ್ಯರಿರಲಿ, ಯಾರು ಕೂಡ ಕಾನೂನು ಕೈಗೆ ತಗೊಳ್ಳದೆ ರೀತಿಯಲ್ಲಿ ನೋಡ್ಕೋಬೇಕು ಅಂತ ಹೇಳಿದೆ. ಪ್ರಚೋದನೆ, ದ್ವೇಷದ ಭಾಷಣ ಯಾರೇ ಮಾಡಲಿ ಅವ್ರ ಮೇಲೆ ಸುವೋ ಮೋಟೋ ಕೇಸ್ ತಗೊಳ್ಳಿ, ಕಂಪ್ಲೇಂಟ್ ಕೊಟ್ಟರೆ ಕಂಪ್ಲೇಂಟ್ ತಗೊಳ್ಳಿ, ಕಂಪ್ಲೇಂಟ್ ಕೊಟ್ಟರೆ ತಗೋಬೇಕು, ಇಲ್ಲದೆ ಹೋದರೆ ನೀವೇ ಸುವೋ ಮೋಟೋ ಮಾಡ್ಕೊಳ್ಳಿ ಅಂತ ಹೇಳಿದ್ದೀನಿ. ಆಮೇಲೆ ಮಹಿಳೆಯರು, ಮಕ್ಕಳು, ದಲಿತರು, ರೈತರು ಅವ್ರನ್ನೆಲ್ಲ ಯಾವ ಕಾರಣಕ್ಕೂ ಅವ್ರ ಮೇಲೆ ದೌರ್ಜನ್ಯ ಆಗದ ರೀತಿ ನೋಡ್ಕೋಬೇಕು ಅಂತ ಹೇಳಿದ್ದೀನಿ. ಆಮೇಲೆ ಬಾಲ ವಿವಾಹ ಅದನ್ನು ಸಂಪೂರ್ಣವಾಗಿ ತಡೆಗಟ್ಟಬೇಕು ಅಂತ ಹೇಳಿದ್ದೀನಿ. ಬಾಲ್ಯ ವಿವಾಹ. ಆಮೇಲೆ ಭ್ರೂಣ ಹತ್ಯೆನ ನಿಲ್ಲಿಸ್ತಕ್ಕಂಥ ಕೆಲಸ ಮಾಡಬೇಕು ಅಂತ ಹೇಳಿ. ಬಾಲ್ಯ ವಿವಾಹ ನಿಲ್ಲಿಸಿದ್ರೆ ವಯಸ್ಕ ಇನ್ನೂ ವಯಸ್ಸಿಗೆ ಬರದೇ ಇರೋರು ಹೆಣ್ಮಕ್ಳು ಗರ್ಭಿಣಿಯಾಗಿರೋದನ್ನು ತಪ್ಪಿಸ್ಲಿಕ್ಕೆ ಸಾಧ್ಯ ಆಗುತ್ತೆ.
ಬಾಲ್ಯ ವಿವಾಹ ಕಡಿಮೆ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ನಾನು D C C C O conference ನಲ್ಲೂ ಕೂಡ ಹೇಳಿದ್ದೀನಿ ನಾನು. ವಿಲೇಜ್ ಅಕೌಂಟೆಂಟ್ಗಳು ಅವ್ರಿಗೆ ಗೊತ್ತಿಲ್ಲದೆ, ತಹಸೀಲ್ದಾರರು, ಸ ಶಿರಸ್ತೆದಾರರು, ಇವ್ರಿಗೆ ಗೊತ್ತಿಲ್ಲದೆ ಮದುವೆ ಆಗಕ್ಕೆ ಸಾಧ್ಯ ಆಗೋದಿಲ್ಲ ಹಳ್ಳಿನಲ್ಲಿ ಬಾಲ್ಯ ವಿವಾಹ. ಅವರಿಂದ ಮಾಹಿತಿ ತಗೊಂಡು ನಿಲ್ಲಿಸಿ ಅಂತ ಹೇಳಿದ್ದೀನಿ ನಾನು ಕೂಡಲೇ. ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟು ಮತ್ತು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ, ಡಿ ಸಿ, ಸಿ ಇ ಒ ಇವರೆಲ್ಲ ಸೇರ್ಕೊಂಡು, ಎಸ್ ಪಿ ಇವರೆಲ್ಲ ಸೇರ್ಕೊಂಡು ನಿಲ್ಲಿಸ್ಬೇಕು ಅಂತ ಹೇಳಿದ್ದೀನಿ. ಮತ್ತು ಸೈಬರ್ ಕ್ರೈಮ್ಗಳಿದ್ದಾವಲ್ಲ, ಅದನ್ನು ಕ್ವಾಲಿಟಿ ಇನ್ವೆಸ್ಟಿಗೇಷನ್ ಮಾಡಿ ಯಾರು ಅಫೆಕ್ಟೆಡ್ ಪೀಪಲ್ ಇದ್ದಾರಲ್ಲ ಅವ್ರಿಗೆ ನ್ಯಾಯ ಒದಗಿಸ್ಕೊಡ್ತಕ್ಕಂಥ ಕೆಲಸ ಮಾಡ್ತಕ್ಕಂಥ ಮಾಡಬೇಕು. ಸೊ ಇನ್ನೂ ಏನೇನೋ ಹೇಳಿದ್ದೀನಿ, ಅವೆಲ್ಲ ಹೇಳೋಕ್ಕಾಗಲ್ಲ ನಿಮ್ಮ ಮುಂದೆ. ಹಾಂ, ಯಾಕೆ ನೀನು ಇಂಗ್ಲೀಷ್ನೋನ? ಕನ್ನಡ ಮಾತಾಡ್ತೀಯಾ?
ಆಮೇಲೆ ಹೇಳಿ ಸರ್.
ಆ
ಆಮೇಲೆ ಹೇಳಿ, ಕಡೆ ಬೈಟ್ ಕೊಡಿ
ಲಾಸ್ಟ್ ಇಲ್ಲ, ಕೇಳಿ ಪ್ರಶ್ನೆಗೆ ಏನಾರ ಕೇಳಿ.
ಸರ್. ಮೂರು ವೈಟಲ್ ಇಶ್ಯೂಸ್ ಇದೆ ಸರ್, ಮೂರು ವೈಟಲ್ ಇಶ್ಯೂಸ್.
ಒಬ್ರು ಒಬ್ರು ಏ ಕನ್ನಡ
ಒಂದು, outdated equipment in police department.
ಆ
Outdated equipment in police department, number one.
ಹಾಂ
Number two, infrastructure deficiencies in stations. Women police stations shortage ಇದೆ.
ಹಾಂ
Better training and resources for police department.
Whatever deficiency is there, shortage is there, the government is going to fulfill if the demand is made by the police department or home minister.
Sir, ಇವಾಗ ಸೈಬರ್ ಕ್ರೈಮ್ ಹೇಳಿದ್ರಿ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇಂದ ಅದು ಸಿಕ್ಕಾಪಟ್ಟೆ ನಡೀತಾ ಇದೆ. ಅದ್ರ ಬಗ್ಗೆ ಪೊಲೀಸ್ ಸ್ಟೇಷನ್ಸ್ಗೆ, ಡಿಪಾರ್ಟ್ಮೆಂಟ್ಗೆ.
ಅದಕ್ಕೆ ನಾನು ಹೇಳಿದ್ದೀನಿ, ನೀವು ಅಪರಾಧಗಳನ್ನು ಪತ್ತೆ ಹಚ್ಚಬೇಕಾದ್ರೆ ಡಿಜಿಟಲ್ ಉಪಯೋಗಿಸಿ ಮತ್ತು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸನ್ನು ಉಪಯೋಗಿಸ್ಕೊಳ್ತಕ್ಕಂಥ ಕೆಲಸ ಮಾಡಬೇಕು. ಮತ್ತು ಪತ್ತೆ ಅಪರಾಧಿಗಳನ್ನ ಪತ್ತೆ ಹಚ್ಚಲಿಕ್ಕೆ ಹೆಚ್ಚು ಸಿ ಸಿ ಕ್ಯಾಮ್ರಾಗಳನ್ನು ಮಾಡಬೇಕು, ಪೊಲೀಸ್ನವ್ರ ಪ್ರೆಸೆನ್ಸ್ ಇರಬೇಕು, ಮತ್ತು ಗಸ್ತು ಜಾಸ್ತಿ ಮಾಡಬೇಕು. ಎಲ್ಲಿ ಅಪರಾಧಗಳು ಜಾಸ್ತಿ ನಡೀತವೆ ಅಂಥ ಕಡೆ ಹೆಚ್ಚು ನಿಗಾ ವಹಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು.
ಸರ್, ಪೊಲೀಸ್ ಇನ್ವೆಸ್ಟಿಗೇಷನ್ ಬಗ್ಗೆ ಮಾತಾಡಿದ್ರಿ ಸರ್.
ಆ
ಪೊಲೀಸ್ ತನಿಖೆ ಬಗ್ಗೆ ಗುಣಮಟ್ಟ ಸುಧಾರಣೆ ಆಗಬೇಕು ಅಂತೇಳಿ.
ಇನ್ವೆಸ್ಟಿಗೇಷನ್ ಕ್ವಾಲಿಟಿ ಕ್ವಾಲಿಟಿ ಅಂತ ಹೇಳಿದ್ರಿ.
ಕ್ವಾಲಿಟಿ ಇನ್ವೆಸ್ಟಿಗೇಷನ್.
ಕ್ವಾಲಿಟಿ ಇನ್ವೆಸ್ಟಿಗೇಷನ್ ಅಂತ ಹೇಳಿದ್ರಿ.
ಕ್ವಾಲಿಟಿ
ಇನ್ವೆಸ್ಟಿಗೇಷನ್.
ತನಿಖೆ ಅದು.
ಕ್ವಾಲಿಟಿ ಇನ್ವೆಸ್ಟಿಗೇಷನ್ ಅಂತಂದರೆ ಕೇ ಕೇಳಪ್ಪ ಇಲ್ಲಿ, ಇವ್ರು ಕೇಳಿದ್ದಾರೆ, ನೀನು ಪುನಃ ಕೇಳಿದ್ರೆ ಹೆಂಗೆ ತಮ್ಮ?
ಅಲ್ಲ ಅಲ್ಲ ಅದನ್ನೇ ಸರ್, ಒಂದು ನಿಮಿಷ, ಅದನ್ನೇ ಅಲ್ಲ ಅದ್ ಅಲ್ಲ ಅದಕ್ಕೆ ಅಲ್ಲ, ಪಿರಿಯಾಪಟ್ಟಣದ ಕೇಸೇ ನಿಮಗೆ ಉದಾಹರಣೆಗೆ ಪಿರಿಯಾಪಟ್ಟಣದ ಕೇಸಲ್ಲಿ ಒಬ್ಬ ಲೇಡಿ ಸರ್.
ಇವ್ ಇವ್ ಇವರು ಇವರು ನೀನು ಸುಮ್ಮನಿರಲ್ವಾ? ನೀ ಸುಮ್ಮನಿರಲ್ವಾ? ಕ್ವಾಲಿಟಿ ಇನ್ವೆಸ್ಟಿಗೇಷನ್ ಅಂತಂದರೆ ಟೈಮ್ ಸರಿಯಾಗಿ ಎಫ್ ಒಂದು ಎಫ್ ಐ ಆರ್ ತಗೊಳ್ಳೋದು, ಎರಡನೇದು ಟೈಮಿಗೆ ಸರಿಯಾಗಿ ಆರು ತಿಂಗಳೊಳಗಡೆ ಚಾರ್ಜ್ ಶೀಟ್ ಹಾಕ್ತಕ್ಕಂಥದ್ದು, ಸಾಕ್ಷಿಗಳನ್ನು ಎದುರಿಸದೇ ರೀತಿಯಲ್ಲಿ ನೋಡ್ಕೊಳ್ತಕ್ಕಂಥದ್ದು, ಸಾಕ್ಷಿನ ಸರಿಯಾದ ರೀತಿಯಲ್ಲಿ ಕಲೆಕ್ಟ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಕ್ಕಂಥದ್ದು, ಅದನ್ನೆಲ್ಲ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡ್ತಕ್ಕಂಥ ಕೆಲಸ ಮಾಡಬೇಕು. ಸೊ ಕನ್ವಿಕ್ಷನ್ ಜಾಸ್ತಿ ಆದರೆ ಅದು ಕ್ವಾಲಿಟಿ ಇನ್ವೆಸ್ಟಿಗೇಷನ್.
ಈಗ ರಿವ್ಯೂ ಮಾಡಿದ್ರಿ, ಒಂದು ನಿಮಿಷ.
ಸರ್, ಗುಣಮಟ್ಟದ ಅದನ್ನೇ ಹೇಳ್ತಾ ಇರೋದು, ಒಂದು ನಿಮಿಷ
ಈಗ ರಿವ್ಯೂ ಮಾಡಿದ್ರಿ, ರಿವ್ಯೂ ಮಾಡಿದ್ರೆ ಎಷ್ಟು ಪರ್ಸೆಂಟ್ ಶಿಕ್ಷೆ ಆಗಿದೆ ಕಂಡು ಬಂದಿದೆ?
ಹಾಂ ಹಾಂ ಅದಕ್ಕೆ ನಾನು ಹೇಳಿದ್ದೀನಿ, ಕಳೆದ ವರ್ಷ ಕಳ ಕೇಳ್ರಿ ಇಲ್ಲಿ, ಕಳೆದ ವರ್ಷಕ್ಕಿಂತ ಈ ವರ್ಷ ಜಾಸ್ತಿ ಆಗಬೇಕು, ಈ ನೆಕ್ಸ್ಟ್ ಇಯರು ಇನ್ನೂ ಜಾಸ್ತಿ ಆಗಬೇಕು, ಆ ಥರ ಹೇಳಿದ್ದೀನಿ.
ರಿವ್ಯೂ ಮಾಡಿದ್ರಲ್ಲ, ಎಷ್ಟು ಪರ್ಸೆಂಟ್ ಶಿಕ್ಷೆ? ಚಾರ್ಜ್ ಶೀಟ್ ಹಾಕಿದ್ ಬರ್ತಾರ ಸರ್?
ಹಾಂ, ನೀವು ಏನಪ್ಪ ಕೇಳ.
ಸರ್. ಅದನ್ನೇ ಗುಣಮಟ್ಟದ ಕೇ ತನಿಖೆ ಗುಣಮಟ್ಟದ ಬಗ್ಗೆ ಮಾತಾಡಿದ್ರಿ. ಅದೇ ಪಿರಿಯಾಪಟ್ಟಣದಲ್ಲಿ ಒಬ್ಬ ಲೇಡಿ ಮರ್ಡರ್ ಕೇಸ್, ಹೆಂಡತಿ ಮರ್ಡರ್ ಕೇಸಲ್ಲಿ ಮೂರು ವರ್ಷ ಪಾಪ ಅವ್ನು ಇನ್ನೋಸೆಂಟ್ ಅರೆಸ್ಟ್ ಮಾಡಿ ಒಳಗಡೆ ಕಳಿಸಿದ್ರು. ಸೋ ಫಾರ್ ಇಲ್ಲಿವರೆಗೂ ಪೊಲೀಸ್ ಅಕೌಂಟಬಿಲಿಟಿ ತೋರಿಸಿಲ್ಲ. ಅಲ್ಲಿನ ಚಾರ್ಲಿಗಾಗಲಿ ಅವನ D Y S P, S P ಯಾರ ಬಗ್ಗೆನೂ ಕೂಡ ಯಾವುದೇ ಆಕ್ಷನ್ ಆಗಿಲ್ಲ. ಸಫರ್ ಆಗಿದ್ದು ಒಬ್ಬ ಇನ್ನೋಸೆಂಟ್ ವ್ಯಕ್ತಿ. ಅದ್ರ ಬಗ್ಗೆ ತಮ್ಮ ರಿಯಾಕ್ಷನ್ ಕೇಳ್ತಿದ್ದೆ ಸರ್.
ಇಲ್ಲ, ನನಗೆ ಕೊಡಿ ಅದನ್ನು.
ಅಲ್ಲ, ಮೀಡಿಯಾ ತಮಗೆ ಸರ್, ತಮ್ಮ ಡಿಸ್ಟಿಕ್ ಅವರು, ಡಿಸ್ಟಿಕ್ ಮೈಸೂರು ಡಿಸ್ಟಿಕ್ ಅಲ್ಲಿ ಆಗಿದೆ, ಕೇಳಿ ನೋಡಿ ಅಲ್ಲೇ.
ಏ ಕೇಳಪ್ಪ ಇಲ್ಲಿ, ಅದು ನೀನು ಏನು ಹೇಳ್ತೀಯ ಅದನ್ನು ರೈಟಿಂಗ್ನಲ್ಲಿ ಕೊಡು, ನಾನು ಇಮಿಡಿಯೇಟಾಗಿ I will answer it.
ಅಲ್ಲ, ಡಿಸ್ಟಿಕ್ ಮೈಸೂರು
ಏನೋ ಹಿಂಗೆ ಹಿಂಗಂತ ಮಾತಾಡಿದ್ರೆ ಎಲ್ಲ ಮಾತಾಡಿದ್ರೆ ಏನೇ ಉತ್ತರ ಕೊಡಲಿ ನಾನು? ಅವನು ಪ್ರಶ್ನೆ ಕೇಳಿರೋವನು, ನೀನು ಇಲ್ಲಿ ಬಂತ ಹಿಂಗಂದ್ರೆ ಅವನು ಪ್ರಶ್ನೆ ಕೇಳಿರೋವನಲ್ವಾ? ನೀನು ನೀನು ಪ್ರಶ್ನೆ ಕೇಳು.
ಅಲ್ಲ, ಮೈಸೂರು ಡಿಸ್ಟಿಕ್ ಅಲ್ಲಿ ಆಗಿದೆಲ್ಲ ಸರ್, ಪಿರಿಯಾಪಟ್ಟಣ ಸ್ಟೇಷನ್ ಅದು.
ಆ ಮೈಸೂರು ಡಿಸ್ಟಿಕ್ನಲ್ಲಿ
ಒಬ್ಬ ಹೆಂಡತಿ ಮರ್ಡರ್ ಮಾಡದ ಅಂತೇಳಿ ಅದು ಇನ್ನೋಸೆಂಟ್ ಅರೆಸ್ಟ್ ಮಾಡಿದ್ರು.
ನಿಮ್ ಜಿಲ್ಲೆ ಸರ್?
ಹಾಂ,
ಬಟ್ ಆ ಕೇಸ ಹೆಂಡತಿ ಬದುಕಿದ್ದವಳು ಬಂದು ತರಕಾರಿ ತಗಂತಿಲ್ಲಂತೆ, ಅವಾಗ ಗೊತ್ತಾಗಿದೆ ಘಟನೆ.
ಪಿರಿಯಾಪಟ್ಟಣದಲ್ಲ ಏನಾಗಿದೆ
ಹೌದು ಸರ್.
ಆಯಿತು, ಅದನ್ನು ಮಾಹಿತಿ ತೊಗೊಂಡು ಅದಕ್ಕೇನು ಕ್ರಮ ತೊಗೋಬೇಕು ತೊಗೊಳ್ತೀವಿ. ರೈಟ್ ನಾವು ಅದು ಮಾಹಿತಿ ಇಲ್ಲ ಅದ್ರ ಬಗ್ಗೆ.
ಈಗ ನನ್ನ ಹತ್ರ ಮಾಹಿತಿ ಇಲ್ಲ.
ಮಾಹಿತಿ ತಗೊಳ್ಳೋಣ,
ಪಿರಿಯಾಪಟ್ಟಣದಿಂದ ಅವ್ರ ಮಾಹಿತಿ ತಗೊಂಡು ಎಸ್ ಪಿ I ಜಿಗೆ ಫೋನ್ ಮಾಡಿ ಮಾಹಿತಿ ತಗೊಂಡು ಅದಕ್ಕೆ ಏನು ಸಹಾಯ ಪರಿಹಾರ ಮಾಡಬೇಕು ಅದನ್ನು ಮಾಡ್ತೀನಿ.
ಇನ್ಸ್ಟ್ರಕ್ಷನ್ ಕೊಟ್ಟು.
ಸೆಕೆಂಡ್ ಒನ್ ಲೋಕಾಯುಕ್ತ ಭ್ರಷ್ಟಾಚಾರದ ಸರ್.
ಪೊಲೀಸ್ ಸ್ಟೇಷನ್ಗಳಲ್ಲಿ ಹಸ್ತಕ್ಷೇಪ ಜಾಸ್ತಿ ಬರ್ತಾವೆ ಸರ್.
ಆಯಿತು, ಈಗ ಏ ನೀನೇನು ಹೇಳಪ್ಪ.
ಪೊಲೀಸ್ ಸ್ಟೇಷನ್ಗಳಲ್ಲಿ ಈಗ ಪೊಲೀಸ್ನವರು ವಿಚಾರಣೆಗೆ ಬೇರೆ ಬೇರೆ ಸಂದರ್ಭದಲ್ಲಿ ಕರ್ಕೊಂಡ್ಬಂದಾಗ ಹಸ್ತಕ್ಷೇಪಗಳು ಬರ್ತವೆ, ನಿಮಗೂ ಗೊತ್ತು, ಇನ್ಫ್ಲೂಯೆನ್ಸ್ ಕಾಲ್ಸ್ ಎಲ್ಲ ಬರ್ತಾ ಇರ್ತವೆ.
ಹಾಂ
ಅದಕ್ಕೆ ಏನು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀರಾ ಸರ್? ಅವೇ ಜಾಸ್ತಿ ಈ ಪಬ್ಲಿಕ್ ಹೊರಗಡೆಯಿಂದ ಬಂದಾಗ ನಮ್ಮನ್ನು ಕರ್ಕೊಂಡು ಹೋಗ್ಬಿಟ್ಟು ಫೋನ್ ಮಾಡಿದಾಗ ಅವ್ರ ಕಡೆ ಬಿಟ್ಬಿಟ್ರು ಈ ಥರ.
ನೋಡಪ್ಪ, ಯಾವುದೇ ವ್ಯಕ್ತಿ ಯಾವುದೇ ಕಂಪ್ಲೇಂಟ್ ಇದ್ದರೆ ಬಂದರೂ ಕೂಡ ಕಾನೂನು ರೀತಿಯ ಕ್ರಮ ತಗೋಬೇಕು. ನೀನಾಗಲಿ ಅಥವಾ ಟಾಟಾ ಬಿರ್ಲಾ ಆಗಲಿ, ನೀನು ಸಾಮಾನ್ಯ ಜನ ಆಗಲಿ, ಯಾರು ಬಂದರೂ ಕೂಡ ಎಲ್ಲ ಕಾನೂನು ದೃಷ್ಟಿನಲ್ಲಿ ಎಲ್ಲರೂ ಸಮಾನರು. ಅದರಿಂದ ಸಮಾನ ಪ್ರೊಟೆಕ್ಷನ್ಗೆ ಅರ್ಹರಿದ್ದಾರೆ. That is our constitution. So equality before law, equal protection.
Sir, ಒಂದೇ ಒಂದು ನಿಮಿಷ, ಒಂದು ಒಂದು ನಿಮಿಷ. ಇದಕ್ಕೆ ಸಪೋರ್ಟಿಂಗ್ ಇದ್ರೆ ತಾವೇ ಮೂಡ, ಮೈಸೂರು ಮೂಡಕ್ಕೆ ಇನ್ವೆಸ್ಟಿಗೇಷನ್ ಹೋದ್ರಿ, ನೀವು ವಿಚಾರಣೆಗೆ ಹೋದ್ರಿ. ಆಗ ಗಾರ್ಡ್ ಆಫ್ ಆನರ್ ಕೊಟ್ಟರು ನಿಮಗೆ. ಪ್ರೈವೇಟ್ ಕಾರಲ್ಲಿ ಹೋದ್ರಿ ಮೈಸೂರಿಗೆ.
ಯಾರು ಹೇಳಿದ್ರು?
ನೀವೇ. ನಾವು ನಾವೇ ಸರ್, ಗಾರ್ಡ್ ಆಫ್ ಆನರ್ ಕೊಟ್ಟರು ನಿಮಗೆ.
ಏ ಇಲ್ಲಪ್ಪ, ಅಲ್ಲಿ ಕೊಡ್ನಿಲ್ಲ, ಬೇರೆ ಕಡೆ ಕೊಟ್ರು.
ಬೇರೆ ಕಡೆ ಕೊಟ್ಟರು. ನೀವು ಹೋಗಿದ್ದು ಪ್ರೈವೇಟ್ ಕಾರು ಮೈಸೂರಿಗೆ ವಿಚಾರಣೆ.
No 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 Government ಕಾರ್ನಲ್ಲಿ ಹೋಗಿದ್ದೆ.
sir.
ಅಲ್ಲಿಂದ ಇದಕ್ಕೆ ಹೋಗಕ್ಕೆ ಗೌರ್ಮೆಂಟ್ ಇದರಿಂದ, ಗೌರ್ಮೆಂಟ್ ಹೌಸ್ ಇಂದ ಅಲ್ಲಿಗೆ ಹೋಗಕ್ಕೆ ಪ್ರೈವೇಟ್ ಕಾರ್ನಲ್ಲಿ ಹೋದೆ.
ಗಾರ್ಡ್ ಆಫ್ ಆನರ್ ಕೊಡ್ಬೋದಾ ಅವತ್ತು?
ಎಲ್ಲಿ?
ಎಲ್ಲಿ? ಬೇರೆ ಜಾಗ ಇದು.
ನೋ ನೋ ತಗೊಳ್ಳಿಲ್ರಿ ಅವತ್ತು. ನೀವು ಎಲ್ಲ ತಪ್ಪು ಮಾಹಿತಿ ಇದೆ ನಿಮ್ಮ. ಏ ತಗೊಳ್ಳಿಲ್ರಿ. ಏಯ್, ನಾನು ಓ ಸಿ ಯಾವಾಗಲೂ ಗಾರ್ಡ್ ಆಫ್ ಆನರ್ ಕೊಡೋದು ನಾನು ಹೋದ ತಕ್ಷಣ ಕೊಡ್ತಾರೆ, ಬಿಡುವಾಗ ಕೊಡ್ತಾರೆ. ನಾನು ಹೋದ್ ಅಲ್ಲಿಗೆ ಅಲ್ಲಿಗೆ ಹೋದ್ನ ನೇರ.
ನೇರ ಅಲ್ಲಿ ಹೋಗ್ಲಿಲ್ಲ.
ನಾನು ಏರ್ಪೋರ್ಟ್ನಲ್ಲಿ ನನಗೆ ಕೊಟ್ಟದು ಗಾರ್ಡ್ ಆಫ್ ಆನರ್ನ. ಆಮೇಲೆ ಗೌರ್ಮೆಂಟ್ ಹೌಸ್ಗೆ ಹೋಗಿ ಗೌರ್ಮೆಂಟ್ ಹೌಸಿಂದ ನಾನು ಅಲ್ಲಿಗೆ ಹೋದದ್ದು. ಗೌರ್ಮೆಂಟ್ ಹೌಸ್ನಲ್ಲಿ ಕೊಡ್ಲಿಲ್ಲ. ಇಲ್ರಿ, ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ಹಂಗೆ ಹಂಗೆ ಕೊಡಲ್ಲ ಯಾವಾಗಲೂ ಕೂಡ. ಏರ್ಪೋರ್ಟ್ ನಲ್ಲಿ ಗಾರ್ಡ್ ಆಫ್ ಆನರ್ ಕೊಡ್ತಾರೆ. ಆಮೇಲೆ ಗಾರ್ಡ್ ಆಫ್ ಆನರು ಸಾಯಂಕಾಲ ಆಗದೆ ಹೋದ್ರೆ, ಏಳು ಗಂಟೆ ಆಗದೆ ಹೋದ್ರೆ ಅಲ್ಲೇ ಇದ್ರಲ್ಲಿ ಕೊಡ್ತಾರೆ.
ಇಲ್ಲ, ಆಮೇಲೆ ಚನ್ನ- ಚನ್ನಪಟ್ಟಣ ಚುನಾವಣೆ ಬಂದ್ರೆ
ಇಲ್ಲ ಇಲ್ಲ, ಎರಡೆರಡು ಸಾರಿ ಕೊಡಲ್ಲ. No no your your information is wrong, your information is wrong.
Lokayukta establish ಆಗಿದೆ ಎರಡು ವರ್ಷದಿಂದ. ತುಂಬಾ ಗಂಭೀರವಾಗಿ ಮಾಡ್ಬೇಕಂದ್ರೆ ಒಬ್ಬ I P S officer ಮೇಲೆ ಎಕ್ಸ್ಟಾರ್ಷನ್ ಅಲಿಗೇಷನ್ ಬಂದಿದೆ. ಇದುವರೆಗೂ ನೀವು ಅವ್ರ ಮೇಲೆ ಯಾವ್ದು ಕ್ರಮ ಕೈಗೊಂಡಿಲ್ಲ. ಜೊತೆಗೆ ಅಲ್ಲಿನ ಲೋಕಾಯುಕ್ತರೇ ಅವರೇ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ. ಈ ತನಿಖೆಯಲ್ಲಿ ಎಷ್ಟು ಮಾತ್ರ ಪಾರದರ್ಶಕತೆ ನಿರೀಕ್ಷೆ?
ಈಗ ನೋಡಪ್ಪ, ಅದು ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಇನ್ವೆಸ್ಟಿಗೇಷನ್ ಅಲ್ಲಿ ದೋಷಗಳಿದ್ರೆ ನಾನು ಇಂಟರ್ಫಿಯರ್ ಆಗ್ತೀನಿ, otherwise I don't interfere.
Sir, ಆರೋಪ ಇರ್ತಕ್ಕಂಥ ಅಧಿಕಾರಿಗಳ ಮೇಲೆ ಆ- ಆ ಸಂಸ್ಥೆಯವರೇ ಇನ್ವೆಸ್ಟಿಗೇಷನ್ ಮಾಡೋದು ಹೆಂಗ್ ಸರಿ ಸರ್?
ಈಗ ನೋಡಿ, ನಾನು normally I don't interfere with the investigation. ಇನ್ವೆಸ್ಟಿಗೇಷನ್ನಲ್ಲಿ ಏನಾದ್ರು ದೋಷಗಳಿದ್ರೆ ಹೇಳ್ತೀನಿ ಪೊಲೀಸ್ನವ್ರಿಗೆ, ಇವ್ರಿಗೆ, ಕಮಿಷನರ್ಗೆ, ಡಿ ಜಿ ಪಿಗೆ ಹೇಳ್ತೀನಿ ಅಷ್ಟೇ.
ಸರ್, I P S ಅಧಿಕಾರಿಗಳ ವರ್ಗಾವಣೆ ಯಾವ ತರ ಒಂದೊಂದು ಡಿಸ್ಟಿಕ್ I P S ಅಧಿಕಾರಿಗಳು ಡಿಸ್ಟಿಕ್ ಲೆವೆಲ್ ಅಲ್ಲಿ ಇರ್ತಕ್ಕಂಥ ಎಸ್ ಪಿ ರ್ಯಾಂಕ್ ಅವರು ಮೂರ್ ಮೂರು ವರ್ಷ, ಎರಡೆರಡು ವರ್ಷ, ಮೂರ್ ಮೂರು ವರ್ಷ ಒಂದೇ ಪ್ಲೇಸ್ ಅಲ್ಲಿ ಕುತ್ಕೊಂಡಿದ್ದಾರೆ ಸರ್.
ಅಂತ ಹೇಳ್ತಾ ಇರೋದು.
ಅವ್ರಿಗೆ ಏನು ಚೇಂಜಸ್ ಏನಿರಲ್ವಾ?
ಈಗ ಇನ್ನೂ ಜನರಲ್ ಟ್ರಾನ್ಸ್ಫರ್ ಆಗಿಲ್ಲ, ಹಾಕ್ ಮಾಡ್ತೀವಿ.
ಯಾಕೆಂದ್ರೆ ಒಂದೇ
ಯಾರ್ಯಾರು ಮೂರು ವರ್ಷ ಮಾಡಿದ್ದಾರೆ, ಎರಡು ವರ್ಷ ಮಾಡಿದ್ದಾರೆ, ಅವ್ರನ್ನೆಲ್ಲ ಮಾಡ್ತೀವಿ.
ಸರ್, ಬಾಲ್ಯ ವಿವಾಹ ತಡೆಗೆ ನೀವು ಹೇಳ್ತಿದ್ದೀರಿ, ಬಟ್ ನಿಮ್ಮ ಪಕ್ಷದ ಶಾಸಕರೇ ಅಟೆಂಡ್ ಆಗ್ತಾರೆ ಬಾಲ್ಯ ವಿವಾಹ.
ಆ?
ಬಾಲ್ಯ ವಿವಾಹ.
ಯಾರು ಹೋದ್ರು ತಪ್ಪೇ. ಯಾರು ಪಾರ್ಟಿಸಿಪೇಟ್, ನೀನ್ ಪಾರ್ಟಿಸಿಪೇಟ್ ಮಾಡಿದ್ರು ತಪ್ಪೇ. ಕಾನೂನು ಬಾಹಿರ ಅದುವೇ.
ಆಯ್ತು.
ನಾನ್ ಪಾ ನಾನ್ ಪಾರ್ಟಿಸಿಪೇಟ್ ಮಾಡಿದ್ರು ಬಾಹಿರ.
ಆಯ್ತು, thank you.
Thank you, thank you, thank you.
ಅದೆಲ್ಲ.